ಅನ್ನೋ ಶಬ್ದ ಕೇಳ್ತು, ಏನಂತ ನನಗೂ ಪಕ್ಕಾ ಗೊತ್ತಿಲ್ಲ.
ಏ ಹೇಳ್ತಾನೆ ತಮ್ಮ, ಹೇಳ್ತಾನೆ.
ಅದೇನು ಬಿಡಿಸಿ ಹೇಳ್ರಲ್ಲ. ಹಾ ಹಾ
ನೋಡಪ್ಪ, ನೀನು ಈ ಊರಿನ ಯುವಕ, ನಿನ್ನಂಗೆ ಸಾವಿರಾರು ಹುಡುಗರದಾರ.
ಹೌದು.
ವಿಚಾರ ಏನು ಅಂದ್ರೆ, ಹತ್ತು ಹನ್ನೆರಡು ವರ್ಷದಿಂದ ನಾವು ಗ್ರಾಮ ದೇವತೆ ಜಾತ್ರೆನ ಮಾಡಿಲ್ಲ, ಆಕಿನ ಶಾಂತ ಮಾಡಿಲ್ಲ.
ಹಾ ಹಾ
ಮತ್ತು ನಮ್ಮ ಕರಿಯನ ಮೈಯಾಗ ನಮ್ಮೂರು ಗ್ರಾಮ ದೇವತೆ ಬಂದದ್ಲು.
ಓಹೋ ಹಾ ಹಾ
ಆಕೆ ಏನು ಹೇಳಿದ್ಲು ಅಂದ್ರೆ, ಪ್ರತಿಯೊಂದು ಮನೆಗೂ ಎರಡು ಮೂರು ಕುರಿ ಕಡದು ನನಗೆ ಎಡಿ ಮಾಡಬೇಕು, ಅದ್ರ ಜೊತೆಗೆ ಹಬ್ಬನ ವಿಜೃಂಭಣೆಯಿಂದ ಮಾಡಬೇಕು, ಮತ್ತು ನನ್ನ ಸೇವಾಕ ಈ ಊರಾಗ ಗಂಗವ್ವ, ಯಾರ ಮಗಳಪ್ಪ ಕುಲಕರ್ಣಿ, ಮರ್ಯವ್ವನ ಮಗಳು ಗಂಗವ್ವನ್ನ ನನ್ನ ಸೇವಾಕ ಬಿಡ್ಬೇಕು ಅಂದ್ಲು.
ಹ್ಮ್ ಹ್ಮ್
ಆ ತೆವ್ವ ಅಂತಂದು ಒಪ್ಕೊಂಡಕ್ಕೆ ಪಾದ ಮುಟ್ಟಿ ನಮಸ್ಕಾರ ಮಾಡಿಂದ ಆ ದೇವತೆ ಇವನು ಮೈ ಬಿಟ್ಟು ಹೋತು. ಇಷ್ಟಾಗೈತೆ ನೋಡಪ್ಪ ವಿಷಯ.
ಹಾ ಹಾ
ಏನ್ರಿ ಕೂತಾರ?
ಅಂದ್ರ ನಮ್ಮ ಕರಿಯಾನ ಮೈ ಮ್ಯಾಗ ದೇವಿ ಒಡನುಡ್ಸ್ಯಾಳ ಅಂದಂಗಾತು.
ಹೌದಪ್ಪ ಶಂಕ ತಮ್ಮ,
ಹಾ, ಅದನ್ನ ನೀವು ಹೇಳಾಕತ್ತೀರಲ್ಲ ಗೌಡ್ರೆ, ನೀವೇನ್ ಇಷ್ಟ ತನಕ ಹೇಳಿದ್ರಲ್ಲ, ಇದನ್ನೆಲ್ಲ ನನಗ ನಂಬು ಅಂತೀರಿ?
ಹೌದು. ಹಾ ಹಾ ಹೇ ಇವನ ನಂಬಬೇಕಲೇ ಹುಡುಗ, ಇಡೀ ಊರಿನ ಜನ ಹಿರಿಯರ ನಂಬ್ಯಾರ, ನೀನು ನಂಬಕು. ಒಂದ್ ವೇಳೆ ನಂಬಲ್ಲ ಅಂದ್ರೆ ನೀ ಯಾತೋಪ್ಪಲ ಬಿಡು.
ಹಂಗಲ್ರಿ ನಾ ಹೇಳೋದು, ಅವ್ರಿಗೆ ತಿಳಿಯೋದಿಲ್ಲ.
ಹಾ ಹಾ
ಹಿಂದಿನಿಂದ ಇಂಥ ಆಚರಣೆ ಮಾಡ್ಕೊಂತನ ಬಂದಿರಿ.
ನೋಡಪ್ಪ, ಇದು ನಮ್ಮ ಸಂಪ್ರದಾಯ.
ಹಾ
ನಮ್ಮ ಅಜ್ಜ ಮುತ್ತಜ್ಜ ಅವ್ರ ಅಜ್ಜ ಎಲ್ಲರೂ ಕೂಡಿ ಹಬ್ಬನ ಮಾಡ್ಕೊಂತ ಬಂದಾರ.
ಹಾ
ನಮ್ಮ ಸಂಪ್ರದಾಯನ ನಾವು ಬಿಡಲ್ಲ, ನಾವು ಮಾಡ್ತೇವಪ್ಪ.
ಯಾವ್ದ್ರಿ ಸಂಪ್ರದಾಯ? ಯಾವ್ದು ಸಂಪ್ರದಾಯ? ಅದಾವದಲ್ಲ, ಬಾಯಿ ಚಪಲಾದಾಗ ಕುರಿ ಬಲಿ ಕೊಡೋದು, ದೇಹ ಚಪಲವಾದಾಗ ದೇವದಾಸಿ ಬಿಡೋದು, ರತಿ ಕ್ರೀಡೆ ಆಡಬೇಕೆಂದಾಗ ಬೆತ್ತಲೆ ಸೇವೆ ಮಾಡಿಸೋದು, ಇದ ಹೋದಲ್ಲ ನಿಮ್ಮ ದೊಡ್ಡ ಸಂಪ್ರದಾಯ. ಬೆಂಕಿ ಹಚ್ರಿ ನಿಮ್ ಸಂಪ್ರದಾಯಕ್ಕೆ.
ಏ ಹುಷಾರಿಂದ ಮಾತಾಡು, ಯಾರಿದ್ರು ಮಾತಾಡಕತ್ತೀನಿ.
ಗೌಡ, ಇಷ್ಟು ವರ್ಷ ನಮ್ಮ ಜನರ ಕಣ್ಣಾಗ ನೀ ಮಣ್ಣೆರ್ಚಿರ್ಬಹುದು, ಆದ್ರೆ ನನ್ನ ಕಣ್ಣಾಗ ಮಣ್ಣೆರ್ಚಕ್ ಆಗೋದಿಲ್ಲ. ಎಚ್ಚರ.
ಲೇ ಮಲ್ಲ, ನನ್ನ ಮುಂದಲು ಹುಳ ನೀನ, ನನಗ ಇಷ್ಟು ಮಾತಾಡೋಷ್ಟು ದೊಡ್ಡವಾಗಿ ನೋಡಿಲ್ಲೇ. ಒಂದು ಮಾತು ಹೇಳ್ತಾನೆ, ನಾಲ್ಕು ಅಕ್ಷರ ಕಲ್ತಾನಿ ಅಂದ ಮಾತ್ರಕ್ಕನ ಏನಾರ ಹಿರಿಯತನ ಮಾಡಿದಿ, ರಕ್ತ ರಕ್ತ ಕಕ್ಕಿಸಿಬಿಟ್ಟೇನ ಹಂಗ.
ಹ್ಮ್ ಗೌಡ್ರ, ನಾಲ್ಕು ಅಕ್ಷರದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಕ್ ಹೋಗ್ಬೇಡ್ರಿ. ಆ ನಾಲ್ಕು ಅಕ್ಷರ ಕಲ್ತಿದ್ದಕ್ಕ ನೀವು ಮಾಡ್ತಿರೋದು ತಪ್ಪು ಅಂತ ಹೇಳಾಕತ್ತೇನಿ.
ಹ್ಮ್ ತಮ್ಮ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು.
ಹಾ
ನಮ್ಮಂತ ಹಿರಿಯರ ಬುದ್ಧಿ ನೋಡಿ ತಿಳ್ಕೊಂಡು ಶಾಂತವಾಗಿ ಹೋಗು, ನಿನಗ ಒಳ್ಳೇದಾಕತಿ. ಅದನ್ನು ಬಿಟ್ಟು ಅಡ್ಡದಾರಿ ಹಿಡಿದಿ ಅಂದ್ರೆ ಉದ್ದುದ್ದ ಸೀಳಿ ಹೋದಿ ಬ್ಯಾಡ. ಮುದುಕ ಮನುಷ್ಯ ನಿಮ್ಮಪ್ಪ, ನಮ್ಮದ ನಾವು ಬಿಡಂಗಿಲ್ಲ. ನೋಡಪ್ಪ, ನಮ್ಮೂರು ಗ್ರಾಮ ದೇವತಿ ಸೇವಾಕ ಗಂಗವನ್ನು ಬಿಡುವಂತ ಹೇಳ್ಯಾಳ.
ಹ್ಮ್ ಹ್ಮ್
ನಾವು ಗಂಗವನ್ನು ಬಿಡ್ತೇವೆ, ಹಬ್ಬನೂ ಮಾಡ್ತೇವೆ,
ಮಾಡ್ರಿ ಮಾಡ್ರಿ ಮಾಡ್ರಿ. ತೊಟ್ಟು ಮಸಿ ದೇಶಕ್ಕ ಬಿಸಿ ಅನ್ನೋ ಸತ್ಯ ನಾನು ತಿಳಿಸ್ತೇನೆ ನಿಮಗೆ. ಅಲ್ಲ, ನೀವು ಆ ದೇವಿಗೆ ನಮ್ಮ ಮರೆಯವನ ಮಗಳನ್ನ ಬಸ್ವಿ ಬಿಡ್ತೀರಿ, ಹೌದಲ್ಲ?
ಬಿಡ್ತೇವಿ. ಹೌದು
ಹಾ, ನಿಮ್ಮ ದೇವಿಗೆ ಬೇಕಾಗಿರೋದು ಒಂದು ಹೆಣ್ಣ, ಹೌದಲ್ರಿ?
ಹೌದಾ?
ಹಾ, ಅದು ಮರೆಯವನ ಮಗಳ ಯಾಕೆ ಬೇಕು?
ಮತ್ತಿನ್ಯಾರನ್ನು ಬಿಡ್ಬೇಕು?
ಮನ್ಯಾಗ ನಿಮ್ಮ ಮಗಳ ಬಿಡ್ರಿ ಬಸ್ವಿಗೆ.
ಲೇ ಮಗನ,
ಏ ಗೌಡ, ತೆಗೆ ಕೈನ.
ನಮ್ಮ ಮನೆಯವರಿಗೇನು ಬಂದ್ಯಾ ಮಗನ? ನನ್ನ ಮಗಳನ್ನ ಬಸ್ವಿ ಬಿಡ್ಬೇಕಾ?
ಮತ್ತ ನಮ್ಮ ಮಕ್ಕಳನ್ನ ಬಸ್ವಿ ಬಿಡಬೇಕ?
ಏ, ಸಂಪ್ರದಾಯದಾಗ ಏನೈತಿ, ಕೆಳಗ ಇರ್ತಕ್ಕಂತ ಕೆಳಜಾತಿ ವರ್ಗದಾಗ ಇರ್ತಕ್ಕಂಥ ಹೆಣ್ಮಕ್ಳನ್ನ ಬಸ್ವಿ ಬಿಡ್ಬೇಕು ಅಂತ ಐತಿ. ಆ ಸಂಪ್ರದಾಯನ ನಿನಗೂ ಹೇಳೋದು.
ಮೊಚ್ಚೋ, ಎದಕ್ ಮಾತಾಡ್ತಿ? ಅಕ್ಷರ ನೀನು ಕಲ್ತಿದಿ, ನಾನು ಕಲ್ತಿದ್ದಿ, ಆದ್ರ ಬುದ್ಧಿ ಎಲ್ಲಿ ಬೆಳೆದೇ ಇಲ್ಲ ನಿಂದು. ಬರೇ ಇಂಥದ ಮಾಡ್ಕೊಂತ ಹೊಂಟು ಬಿಟ್ಟಿದಿ. ತತ್ ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಏ
ಕುಲಕರ್ಣಿ,
ಊರಿಗೆ ದೇವ್ರ ದೇವ್ರಂದಾಗ ಅವ್ರಿದ್ರಿಗೆ ಮಾತಾಡ್ತಿ.
ಆ
ಏ ತಿರುಬೋಕಿ ಕುಲಕರ್ಣಿ ನನ್ನ ಮಗನ, ನಿನಗೆ ಎದಕ್ ಬೇಕೋ ಈ ತಲೆ ಹಿಡಕ್ ತಂದೆ? ಏ ಕುಲಕರ್ಣಿ, ನಿನಗ ಮನ್ಯಾಗ ಅಕ್ಕ ತಂಗಿಯರ ಅದಾರಲ್ಲ, ಬಿಡು ಬಸ್ವಿಗೆ. ಏ ಮುಚ್ಚು ಬಾಯಿನ. ಅಲ್ಲದೆ ತಲ್ಯಾಗ ಎಷ್ಟೊಂದು ಬುದ್ಧಿ ತುಂಬಿಕೊಂಡಿ ಇಂಥ ಲದ್ದಿ ತಿನ್ನ ಕೆಲಸ ಮಾಡಾಕತ್ತಿಯಲ್ಲ, ನಾಚಿಕೆ ಆಗೋದಿಲ್ಲ? ಏ ಹೆಣ್ಣಾಗ ಅಮ್ಲ ಹೊರವನ, ಮುಚ್ಕೊಂಡು ಕೂತ್ಗಾರು, ಮುಚ್ಕೊಂಡು ಕೂತ್ಗ. ಗೌಡ್ರ ನೋಡ್ರಿ, ನಾ ಹೇಳೋದಿಷ್ಟ,
ಏನು
ನೀವೇನು ಮಾಡಿದ್ರು ನಿಮ್ಮ ಮಾತನ್ನ ನಾ ಕೇಳೋದಿಲ್ಲ. ನೀವು ಹಂಗೊಂದೇಳೆ ಬಸ್ಸಿ ಬಿಡದ ಕರೆ ಆತಂದ್ರ ನಿಮ್ಮ ದಾರಿ ನೀವು ಹೋಗ್ರಿ, ನನ್ನ ದಾರಿಗೆ ನಾನು ಹೋಗ್ತೇನೆ. ನನ್ನ ದೇಹದಾಗ ತೊಟ್ಟ ರಕ್ತ ಇರುವರೆಗೂ ಈ ಹಳ್ಳಿಗೆ ಬಂದಂತ ಮೂಢನಂಬಿಕೆ ನಿಲ್ಸಿ ನಮ್ಮ ಗಂಗಾನ ಮಾನನ ಕಾಪಾಡ್ದ ಹೋದ್ರ ನನ್ನ ಹೆಸರು ಮಲ್ಯಾನ ಅಲ್ಲ ಅಂತ ತಿಳಿರಿ. ಬರ್ತೇನೆ ಯಪ್ಪ, ನಡಿ ಹೋಗೋಣ.
ಬರೋ ಮರ, ಒಳ್ಳೆ ಕೆಲ್ಸಕ್ಕೆ ನಾವು ಬರ್ತೀವಿ.
ನಡಿ ನಿಂಗನ. ಏ ಕರಿಯ, ಎಷ್ಟು ದಿನ ಅಂತ ಈ ಕೊಳಚಾಗ ಬಿದ್ದು ನರಳಾಡ್ತೀಯೋ? ಒಂದರ ದಿನ ಎಚ್ಚರಾಗೋ, ಎಚ್ಚರಾಗೋ. ನಡಿಯಪ್ಪ ಹೋಗೋಣ.
ಹೋಗ್ಲೇ, ಅವನ್ ಕುಟಾಗ ಹೋಗಿ ನೀನು ಎಚ್ಚರಾಗ ಹೋಗು.
ತಪ್ಪು.
ಕಪ್ಪು ಮೋಡದಲ್ಲಿ ಕಗ್ಗತ್ತಲ ಬಾನಿನಲ್ಲಿ ಮೂಡಿತೊಂದು ಕೆಂಪು ಚುಕ್ಕೆಯೋ, ಓ ರಾಮಣ್ಣ ಬಡವರದೆಯ ಆಶೆ ಕಿರಣವೋ.
ಅವನ್ ಎಚ್ಚರಾಗ್ಯಾನ, ನೀ ಮಕ್ಕಂಡಿ ಹೋಗಪ್ಪ, ಎಚ್ಚರಾಗಿ ಹೋಗು.
ಓ ಕಪ್ಪು ಕಪ್ಪು ಮೋಡದಲ್ಲಿ ಕಗ್ಗತ್ತಲ ಬಾನಿನಲ್ಲಿ ಮೂಡಿತೊಂದು ಕೆಂಪು ಚುಕ್ಕೆಯೋ, ಓ ರಾಮಣ್ಣ ಬಡವರದೆಯ ಆಸೆ ಕಿರಣವೋ, ಓ ರಾಮಣ್ಣ ಬಡವರದೆಯ ಆಸೆ ಕಿರಣವೋ.
ಏನೋ ಗುಡನ್ ಗೂಡ ಕತ್ತಿಯಲ್ಲೋ ಗೌಡ, ಹುಳನ ಹುಳನ ನೀನು?
ನಾನೆಂತ ಹುಳ ಅಂತ ನಿನಗೆ ಗೊತ್ತಿಲ್ಲ,
ಹಾ
ಕಡಸಿರಿಗೆ ಹುಳ ಇದ್ದಂಗ ನಾನು.
ಗೊತ್ತೈತ್ ನನಗ, ನೀ ಕೆಟ್ಟ ಹುಳ ಅನ್ನೋದ್ ನನಗ ಗೊತ್ತೈತಿ. ನಾ ಯಾರು ನಿನಗ ಗೊತ್ತೈತಿಲ್ಲ? ನಾಗರ, ಗೋಧಿ ನಾಗರ. ಆ ನಿಮ್ಮಂತವ್ರ ಕಾಮದ ಲಾಲಿಸಿಗೆ ಹಳ್ಳಿಯ ಮುಗ್ಧ ಹೆಣ್ಣಿನ ಮಾನನ ಮೂರು ಕಾಸಿಗೆ ಮಾರ್ತಿರಲ್ಲ. ಬುದ್ಧಿ ಕಲೀರು, ಬುದ್ಧಿ ಕಲೀರಿ. ನಡಿಯಪ್ಪ.
ಛೇ,
ಎಲ್ಲವ್ವ ನಿನ್ನಾಲ್ಕುದು. ಲೈಟ್ ಆಫ್ ಮಾಡ.
ಅವನು ಎಲ್ಲಾರಿದ್ರಿಗೆ ಅವಮಾನ ಆಗಿ ನಾ ಸಾಯಕತ್ತೀನಿ, ಇವ ಎಲ್ಲರೂ ಹೋಗಿದ್ದು ಎಲ್ಲವನ್ನ ನೆನ್ಸಾಕತ್ತೆ. ನಮ್ಮ ಆಪ್ತ ಕುಲಕರ್ಣಿಗೆ ನಿನ್ನ ಮನ್ಯಾಗ ಬಿಡು ಬಸ್ವಿನ ಅನ್ನಲ್ಲ, ಎಂತ ಅವಮಾನ! ಇಡೀ ಊರ್ ಜನರೆದುರಿಗೆ ತಲೆ ತಗ್ಸಂಗ್ ಮಾಡಿಬಿಟ್ನಲ್ಲೋ ಮಲ್ಯ. ಏನು ಮಾಡ್ಬೇಕಪ್ಪ ಮಗನ್ನ, ಏನು ಮಾಡ್ಲಿ? ಇವನು ನೀವು ಕುಲಕರ್ಣಿ ಎಲ್ಲಿ ಹೋಗಿದ್ದ ನೀವ? ನೀವಿದ್ರು ಒಂದು ಧೈರ್ಯ ಬರ್ತೈತಿ ನಮಗ. ಏನ್ರ ಮಾಡಿ ಇದಕ್ಕೊಂದು ಐಡಿಯಾ ಮಾಡ್ತಾನ ಅವ್ನು ಕುಲಕರ್ಣಿ. ಇಲ್ಲ ಹಂಗ ಬಿಟ್ರೆ ಅವೊಂದು ಮಾತು ಹೇಳಿದ, ಎರಡು ಹನಿ ಮಸಿ ಇಡೀ ಸುದ್ದಿನ ಮಾಡ್ತೈತಿ ಅಂತ. ಇದನ್ನೇನ್ರ ಅವನು ಕೆದಕಿ ತೆಗೆದು ಬಿಟ್ಟ ಅಂದ್ರೆ ನಮ್ಮ ಪ್ರಾಣನ ಹೋದಂಗ. ಇದನ್ನೇನ್ರ ಮಾಡಿ ಇಲ್ಲೇ ಹತ್ತಕ್ಕಬೇಕು. ನನ್ನ.